ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಯುಧಿಷ್ಠಿರನು ತನ್ನ ಯಾತ್ರೆಯನ್ನು ಮುಂದುವರಿಸಿ ಹಲವಾರು ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಟ್ಟನು. ಕೆಲವು ಕಡೆ ಅರ್ಜುನನ ಬಗ್ಗೆ ಪ್ರಶಂಸೆಯ ಮಾತುಗಳು ಕೇಳಿಬಂದದ್ದು ಅವನಲ್ಲಿ ಸಂತೋಷ ಉಂಟು ಮಾಡಿತ್ತು. ಅವರೀಗ ಪ್ರಭಾಸ ತೀರ್ಥಕ್ಕೆ ಬಂದಿದ್ದರು. ಅದೇ ವೇಳೆಗೆ ಕೃಷ್ಣ, ಬಲರಾಮ ಮೊದಲಾದ ವೃಷ್ಣಿಕುಲಕ್ಕೆ ಸೇರಿದ ಯಾದವರು ಅಲ್ಲಿಗೆ ಬಂದಿದ್ದರು. ಪಾಂಡವರು ಹಣ್ಣು ಹಂಪಲು ಗೆಡ್ಡೆಗೆಣಸುಗಳನ್ನು ತಿನ್ನುತ್ತಾ ನೆಲದ ಮೇಲೆ ಮಲಗುತ್ತಿದ್ದ ದುಸ್ಥಿತಿಯನ್ನು ಕಂಡು ಯಾದವರು ಮಮ್ಮಲ ಮರುಗಿದರು. ದ್ರೌಪದಿಯ ಶೋಚನೀಯ ಸ್ಥಿತಿ ಅವರ ಎದೆಯನ್ನು ಕಲಕಿತ್ತು. ಯುಧಿಷ್ಠಿರನು ಮಾತ್ರ ಸ್ಥಿತಪ್ರಜ್ಞನಂತೆಯೇ ಇದ್ದ. ಕೃಷ್ಣ ಬಲರಾಮರನ್ನು ಅವನು ಸಂತೋಷದಿಂದ ಸ್ವಾಗತಿಸಿದ. ಬಲರಾಮ ಕೃಷ್ಣನಿಗೆ ಹೇಳಿದ, ಕೃಷ್ಣ, ಧರ್ಮಾಚರಣೆ, ಸದಾಚಾರ ನಿಷ್ಠೆ ಇವು ಮನುಷ್ಯರನ್ನು ಉಚ್ಛ್ರಾಯ ಸ್ಥಿತಿಗೆ ಒಯ್ಯುತ್ತವೆ. ದುಷ್ಕೃತ್ಯಗಳು ದುಃಖವನ್ನು ತರುತ್ತವೆ ಎಂಬುದನ್ನು ನಾನು ನಂಬುವುದಿಲ್ಲ. ನನ್ನ ಮಾತು ಸತ್ಯ ಎಂಬುದಕ್ಕೆ ನಿದರ್ಶನ ನಮ್ಮ ಕಣ್ಣ ಮುಂದೆಯೇ ಇದೆ. ಯುಧಿಷ್ಠಿರನು ಕನಸಿನಲ್ಲೂ ರುಜುಮಾರ್ಗವನ್ನು ಬಿಟ್ಟು ಕದಲುವುದಿಲ್ಲ. ಆದಾಗ್ಯೂ ಅವನ ಈ ಸ್ಥಿತಿಯನ್ನು ನೋಡು. ಹಣ್ಣು ಹಂಪಲು ಗೆಡ್ಡೆಗೆಣಸು ತಿಂದುಕೊಂಡು ಬದುಕಬೇಕಾಗಿದೆ. ಇನ್ನು ಆ ದುರ್ಯೋಧನನೋ ಮಹಾಪಾಪಿ. ಆದಾಗ್ಯೂ ಅವನು ವೈಭವದಿಂದ ರಾಜ್ಯಭಾರ ಮಾಡುತ್ತಿದ್ದಾನೆ. ಇದರಿಂದ ಜನಸಾಮಾನ್ಯರಲ್ಲಿ ಧರ್ಮನಿಷ್ಠೆ, ರುಜು ಜೀವನದ ಕಷ್ಟಗಳಿಗಿಂತ ಲೌಕಿಕ ಭೋಗಗಳ ಅಧರ್ಮೀಯ ಬದುಕೇ ಲೇಸು ಎನ್ನುವ ಭಾವನೆ ಮೂಡುತ್ತದೆಯಲ್ಲವೇ? ಆಗ ಅವರು ರುಜುಮಾರ್ಗದಲ್ಲಿ ಧರ್ಮ, ನ್ಯಾಯ, ನೀತಿಪರತೆಗಳಿಂದ ಬದುಕುವ ವಿವೇಕವನ್ನೇ ಶಂಕಿಸುತ್ತಾರೆ. ಪಾಂಡವರನ್ನು ಕಾಡಿಗೆ ಅಟ್ಟಿ ಭೀಷ್ಮ, ಧೃತರಾಷ್ಟ್ರ, ಕೃಪ, ದ್ರೋಣಾದಿಗಳೆಲ್ಲ ಹೇಗೆ ಹಸ್ತಿನಾವತಿಯಲ್ಲಿ ಬದುಕುತ್ತಿದ್ದಾರೆ? ಅವರು ದುರ್ಯೋಧನನನ್ನು ಹೇಗೆ ಬೆಂಬಲಿಸುತ್ತಾ ಅವನ ಸೇವೆಯಲ್ಲಿದ್ದಾರೆ? ತನ್ನ ಮಕ್ಕಳು ರಾಜ್ಯಭಾರವನ್ನು ಮಾಡುತ್ತಿರುವುದರಿಂದ ಧೃತರಾಷ್ಟ್ರನಿಗೆ ಈಗ ಸಂತೋಷವಿರಬಹುದು. ಆದರೆ ನಾಳೆ ಮರಣಾನಂತರ ಪೂರ್ವಜರ ಎದುರು ಮುಖಾಮುಖಿಯಾಗಿ ನಿಂತಾಗ ಅವರಿಗೆ ಏನೆಂದು ಉತ್ತರ ಕೊಡುತ್ತಾನೆ? ಈ ದುಷ್ಕೃತ್ಯಗಳಿಗೆ ಮೌನ ಸಮ್ಮತಿ ನೀಡಿದ್ದನ್ನು ಅವನು ಪೂರ್ವಜರಿಂದ ಮುಚ್ಚಿಡಲಾಗುತ್ತದೆಯೇ? ಧೃತರಾಷ್ಟ್ರ ಒಮ್ಮೆಯಾದರೂ ತನ್ನ ಅಂಧತ್ವದ ಬಗ್ಗೆ ಆಲೋಚಿಸಿದಂತಿಲ್ಲ.
ಭೂಲೋಕದಲ್ಲಿನ ಹಲವಾರು ರಾಜ ಮಹಾರಾಜರ ಮಧ್ಯೆ ನಾನೇಕೆ ಕುರುಡನಾಗಿ ಹುಟ್ಟಿದೆ ಎಂದು ಒಮ್ಮೆಯಾದರೂ ಅವನು ಯೋಚಿಸಿರಲಿಕ್ಕಿಲ್ಲ. ಪಾಂಡವರನ್ನು ಕಾಡಿಗೆ ಅಟ್ಟಿದ ನಂತರವೂ ಈ ಪ್ರಶ್ನೆ ಅವನನ್ನು ಕಾಡಿದಂತಿಲ್ಲ. ಧೃತರಾಷ್ಟ್ರನು ಸಂಚು ಮಾಡಿ ಪಾಂಡವರನ್ನು ಸೋಲಿಸಿ ದೇಶಭ್ರಷ್ಟರನ್ನಾಗಿಸಿ ವನವಾಸಕ್ಕೆ ಕಳುಹಿಸಿದ. ಇದನ್ನು ನೋಡಿದಾಗ ರುದ್ರಭೂಮಿಯಲ್ಲಿ ಸುವರ್ಣ ಪುಷ್ಪದ ಮರವನ್ನು ನೋಡಿದಂತಾಗುತ್ತದೆ. ಧೃತರಾಷ್ಟ್ರನ ಒಪ್ಪಿಗೆಯಿಲ್ಲದೆ ಪಾಂಡವರನ್ನು ವನವಾಸಕ್ಕೆ ಕಳುಹಿಸಿರಲಾರರು. ಅವನು ತನ್ನ ಬಲ ಸಂಪನ್ಮೂಲಗಳನ್ನು ವೈರಿಗಳ ಬಲ ಸಂಪನ್ಮೂಲಗಳೊಂದಿಗೆ ತೂಗಿ ನೋಡಿರಬೇಕು. ರಣರಂಗದಲ್ಲಿ ಭೀಮನ ಎದುರು ಯಾರು ನಿಲ್ಲಲು ಸಾಧ್ಯ? ಅವನ ಒಂದು ಗರ್ಜನೆಗೆ ವೈರಿಗಳು ನೆಲಕಚ್ಚುತ್ತಾರೆ. ಆದರೆ ಈಗ ಅದೇ ಭೀಮನು ಗೆಡ್ಡೆಗೆಣಸು ಹುಡುಕುತ್ತಾ ಅರಣ್ಯದಲ್ಲಿ ಅಲೆದಾಡುತ್ತಿದ್ದಾನೆ. ಇದರ ನೆನಪೇ ಯುದ್ಧರಂಗದಲ್ಲಿ ಭೀಮನ ಶಕ್ತಿಯನ್ನು ಇಮ್ಮಡಿಗೊಳಿಸುತ್ತದೆ. ಅವನ ಶತ್ರುಗಳು ಇದಕ್ಕೆಲ್ಲ ಬೆಲೆ ತೆರಬೇಕಾಗುತ್ತದೆ. ಹೀಗೆ ಬಲರಾಮನು ಪಾಂಡವರ ಸ್ಥಿತಿಯನ್ನು ಕಂಡು ಶೋಕಿಸಿದನು. ದುರ್ಯೋಧನನಂಥ ದುಷ್ಟರು ವಿಜಯಿಗಳಾದಾಗ ಭೂಮಿ ಏಕೆ ಬಾಯಿ ಬಿಡಲಿಲ್ಲ ಎಂದು ಉದ್ಗರಿಸಿದನು. ಆಗ ಸಾತ್ಯಕಿ ನುಡಿದನು, ಬಲರಾಮ, ಪಾಂಡವರ ಸ್ಥಿತಿಯನ್ನು ಕಂಡು ಮರುಗಲು ಇದು ಸಕಾಲವಲ್ಲ. ಈ ಸಮಯವನ್ನು ನಾವೇನು ಮಾಡಬೇಕು ಎನ್ನುವ ಬಗ್ಗೆ ಯುಧಿಷ್ಠಿರನು ಒಂದು ಮಾತನ್ನೂ ಆಡಿಲ್ಲವಾದರೂ ನಾವೇ ಜಾಗೃತರಾಗಿ ಕಾರ್ಯಪ್ರವೃತ್ತರಾಗಬೇಕಿದೆ. ಬಲರಾಮ, ಕೃಷ್ಣ, ಪ್ರದ್ಯುಮ್ನ, ಸಾಂಬ ಮತ್ತು ನಾನು ನಾವೆಲ್ಲ ಒಟ್ಟಾಗಿ ಸೇರಿದರೆ ಮೂರು ಲೋಕವನ್ನೇ ರಕ್ಷಿಸಬಹುದು. ಹೀಗಿರುವಾಗ ಪಾಂಡವರೇಕೆ ಕಾಡು ಮೇಡುಗಳಲ್ಲಿ ಅಲೆದಾಡುತ್ತಾ ಕಷ್ಟಪಡಬೇಕು? ಬಲರಾಮ, ನೀನು ನೇಗಿಲು ಹಿಡಿದು ಹೊರಟರೆ ಇಡೀ ಪ್ರಪಂಚವನ್ನು ನಡುಗಿಸಬಲ್ಲೆ. ಹೋಗು, ಈಗಲೇ ಹೋಗಿ ಧೃತರಾಷ್ಟ್ರನ ಮತ್ತು ಅವನ ಮಕ್ಕಳನ್ನು ಯಮಪುರಿಗೆ ಕಳುಹಿಸು. ಅರ್ಜುನನು ಕೃಷ್ಣನ ಪ್ರಾಣ ಸ್ನೇಹಿತ ಹಾಗೂ ನನ್ನ ಗುರು. ನನ್ನ ಕರ್ತವ್ಯ ಎದೆ ನಡುಗಿಸುವಂತಹದ್ದು. ಎಷ್ಟೇ ಕಷ್ಟವಿರಲಿ ನಾನು ಅದನ್ನು ಮಾಡುತ್ತೇನೆ. ನಾನು ದುರ್ಯೋಧನನನ್ನು ಎದುರಿಸುತ್ತೇನೆ. ಕಣ್ಣು ರೆಪ್ಪೆ ಮಿಟುಕಿಸುವಷ್ಟರಲ್ಲಿ ಅವನ ಸೈನಿಕರ ಶಿರಚ್ಛೇದ ಮಾಡುವೆನು. ಅನಂತರ ದುರ್ಯೋಧನ ಹಾಗೂ ಅವನ ಬೆಂಬಲಿಗರನ್ನು ನಿರ್ನಾಮಗೊಳಿಸುವೆನು. ಕರ್ಣ, ವಿಕರ್ಣ, ಕೃಪ, ದ್ರೋಣ ಇವರು ಯಾರು ಪ್ರದ್ಯುಮ್ನನ ಧನುಸ್ಸಿನಿಂದ ಹೊರಟ ಬಾಣಗಳನ್ನು ತಡೆದುಕೊಳ್ಳಲಾರರು. ಹೀಗೆ ಪಾಂಡವರ ಪರವಾಗಿ ಯುದ್ಧ ಮಾಡಬಹುದಾದವರ ಶಕ್ತಿ ಸಾಹಸಗಳನ್ನು ವರ್ಣಿಸಿದ ಸಾತ್ಯಕಿ.
ಪಾಂಡವರ ಶತ್ರುಗಳನ್ನು ಅಳಿಸಿ ಹಾಕಿಬಿಡೋಣ. ಹದಿಮೂರು ವರ್ಷಗಳ ಕಾಲ ವನವಾಸ ಮಾಡುವುದಾಗಿ ಯುಧಿಷ್ಠಿರನು ವಚನವಿತ್ತಿದ್ದಾನೆ. ಯುಧಿಷ್ಠಿರನು ವನವಾಸ ಮುಗಿಸಿ ಬರುವವರೆಗೆ ಅರ್ಜುನನ ಮಗ ಅಭಿಮನ್ಯು ರಾಜ್ಯವನ್ನಾಳಲಿ. ಅನಂತರ ಯುಧಿಷ್ಠಿರನಿಗೆ ಆಳ್ವಿಕೆ ಅಬಾಧಿತವಾಗಿ ನಡೆಯಬಹುದು ಎಂದು ತೀರ್ಮಾನ ಮಾಡಿದಂತೆ ನುಡಿದನು. ಕೃಷ್ಣನು ಉತ್ತರಿಸಿದನು, ಸಾತ್ಯಕಿ, ನಾನು ನಿಮ್ಮೊಂದಿಗಿದ್ದೇನೆ. ಆದರೆ ಧರ್ಮಿಷ್ಠನಾದ ಯುಧಿಷ್ಠಿರನು ಇದನ್ನು ಒಪ್ಪುವುದಿಲ್ಲ. ರಾಜ್ಯವನ್ನು ದಾನವಾಗಿ ಸ್ವೀಕರಿಸುವುದು ಕ್ಷತ್ರಿಯನಾದವನಿಗೆ ತಕ್ಕುದಲ್ಲ ಎನ್ನುವುದೇ ಧರ್ಮಜನ ಆಲೋಚನೆಯಾಗಿರುತ್ತದೆ. ಯುಧಿಷ್ಠಿರನ ಸೋದರರಾಗಲಿ ಅಥವಾ ದ್ರುಪದನ ಮಗಳು ದ್ರೌಪದಿಯಾಗಲಿ ಕ್ಷತ್ರಿಯರಿಗೆ ಯೋಗ್ಯವಲ್ಲದ ಮಾರ್ಗವನ್ನು ತುಳಿಯುವುದಿಲ್ಲ. ಭೀಮ, ಅರ್ಜುನ, ನಕುಲ ಮತ್ತು ಸಹದೇವರಂಥ ಸೋದರರಿರುವಾಗ ಯುಧಿಷ್ಠಿರನು ರಾಜ್ಯವನ್ನು ಮತ್ತೆ ಪಡೆಯುವುದನ್ನು ಯಾರಿಂದ ತಾನೇ ತಪ್ಪಿಸಲು ಸಾಧ್ಯ? ಯುದ್ಧ ಮಾಡುವ ಸಮಯ ಬಂದಾಗ ನಾವು ಯುಧಿಷ್ಠಿರನ ಬೆಂಬಲಕ್ಕೆ ನಿಲ್ಲೋಣ, ಶತ್ರುಗಳನ್ನು ನಾಶ ಮಾಡೋಣ. ತಾನು ಎಂದೂ ಧರ್ಮ ಮಾರ್ಗವನ್ನು ಬಿಟ್ಟು ಹೋಗುವುದಿಲ್ಲವೆಂದು ಯುಧಿಷ್ಠಿರನು ಸಾತ್ಯಕಿಗೆ ತಿಳಿಸಿದನು. ಯಾದವರು ಪಾಂಡವರಿಗೆ ವಿದಾಯ ಹೇಳಿದರು. ಅನಂತರ ಪಾಂಡವರ ಪರಿವಾರ ತೀರ್ಥಯಾತ್ರೆಯನ್ನು ಮುಂದುವರಿಸಿತು. ಪುಣ್ಯಕ್ಷೇತ್ರಗಳಿಗೆ ಹೋದೆಡೆಯಲ್ಲೆಲ್ಲ ಲೋಮಶರು ಅಲ್ಲಿನ ಸ್ಥಳ ಪುರಾಣ, ಸ್ಥಳ ಮಹಿಮೆಗಳನ್ನು ಹೇಳುತ್ತಿದ್ದರು. ಅವರು ಹೇಳಿದ ಕಥೆಗಳಲ್ಲಿ ಒಂದು ಕುಶೀನರ ರಾಜ್ಯದ ಶಿಬಿ ಚಕ್ರವರ್ತಿಯದು. ಇಂದ್ರ ಮತ್ತು ಅಗ್ನಿ ಒಮ್ಮೆ ಶಿಬಿಯನ್ನು ಪರೀಕ್ಷಿಸಲು ನಿರ್ಧರಿಸಿದರು. ಶಿಬಿಯು ಒಮ್ಮೆ ಮಹಾಯಜ್ಞವನ್ನು ಮಾಡಲು ನಿರ್ಧರಿಸಿದನು. ಆಗ ಇಂದ್ರನು ಗಿಡುಗನ ರೂಪವನ್ನು, ಅಗ್ನಿಯು ಪಾರಿವಾಳದ ರೂಪವನ್ನು ಧರಿಸಿ ಶಿಬಿಯಲ್ಲಿಗೆ ಬಂದರು. ಪಾರಿವಾಳವು ಯಾಗಕೇಂದ್ರಕ್ಕೆ ಹಾರಿ ಬಂದು ಶಿಬಿಯ ತೊಡೆಯ ಮೇಲೆ ಬಿತ್ತು. ಅದು ಭಯದಿಂದ ಕಂಪಿಸುತ್ತಿತ್ತು. ಪಾರಿವಾಳವನ್ನು ಹಿಂಬಾಲಿಸಿ ಗಿಡುಗವೂ ಬಂತು. ಶಿಬಿಯನ್ನುದ್ದೇಶಿಸಿ ಗಿಡುಗವು ಹೇಳಿತು, ಮಹಾರಾಜ, ಇಡೀ ಪ್ರಪಂಚ ನಿನ್ನನ್ನು ಧರ್ಮಿಷ್ಠ ದೊರೆ ಎಂದು ಹೊಗಳುತ್ತಿದೆ. ಹೀಗಿರುವಾಗ ಏಕೆ ಅಧರ್ಮದ ಕಾರ್ಯ ಮಾಡುತ್ತಿರುವೆ? ಪಾರಿವಾಳವು ನನ್ನ ಆಹಾರವೆಂದು ಬ್ರಹ್ಮನೇ ತೀರ್ಮಾನಿಸಿದ್ದಾನೆ. ನನಗೆ ಹಸಿವಾಗುತ್ತಿದೆ. ಆದರೆ ನೀನು ನನ್ನ ಆಹಾರವಾದ ಪಾರಿವಾಳಕ್ಕೆ ರಕ್ಷಣೆ ನೀಡಿರುವೆ. ಪ್ರಾಣಭಿಕ್ಷೆ ಬೇಡಿ ಬಂದಿರುವ ಪಾರಿವಾಳವನ್ನು ರಕ್ಷಿಸುವುದು ನಿನ್ನ ಕರ್ತವ್ಯವೆಂದು ನೀನು ಯೋಚಿಸುತ್ತಿದ್ದೀಯೆ. ಆದರೆ ನನ್ನ ಗತಿಯೇನು? ಬ್ರಹ್ಮ ಕಟ್ಟಳೆಯಾದ ನನ್ನ ಆಹಾರವನ್ನು ನಿರಾಕರಿಸುತ್ತಿದ್ದೀಯೆ.
ಶಿಬಿ ಚಕ್ರವರ್ತಿಯು ಉತ್ತರಿಸಿದನು, ಪಾರಿವಾಳವು ರಕ್ಷಣೆ ಕೋರಿ ನನ್ನಲ್ಲಿಗೆ ಬಂದಿದೆ. ಅದನ್ನು ರಕ್ಷಿಸಬೇಕಾದ್ದು ನನ್ನ ಕರ್ತವ್ಯವೆನ್ನುವುದನ್ನು ನೀನೇಕೆ ಒಪ್ಪುವುದಿಲ್ಲ? ಬಡಪಾಯಿ ಹಕ್ಕಿಯು ಜೀವ ಭಯದಿಂದ ನಡುಗುತ್ತಿದೆ. ಅದಕ್ಕೆ ರಕ್ಷಣೆಯನ್ನು ನಿರಾಕರಿಸುವುದು ಮಹಾಪಾಪವಾಗುತ್ತದೆ. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.